ಅವ್ವ, ಊಟ ಮಾಡ್ಬವ್ವ. ದೊಡವಿಲ್ಲವ ಅವಕ್ಕ ಸುನಂದ ಅಂತ ಕೊಟ್ಪತ್ತೀನಿ ಅನ್ಕೊ ಹೋಯ್ತು. ಊಟ ಮಾಡ್ತಾ? ಹ್ಞೂ, ಇಲ್ಲ ಮಾಡಿಲ್ಲ ಕಣವ. ನೀನು? ಇಲ್ಲ, ನಾನು ಮಾಡಿಲ್ಲ ಕಣ. ಎದ್ ಬಾ, ಊಟ ಮಾಡ್ಬಾ. ಉಣ್ತೀನಿ, ಉಣ್ಣೋಗ್ ನೀನು. ಯಾಕವ, ಯಾಕಂತಾರೆ ಸಪ್ಕಿದ್ಯಲ್ಲ ನೀನು? ನೆನ್ನೆಯಿಂದನೂ ಸರಿ ಊಟನೂ ಮಾಡಿಲ್ಲ ನೀನು. ಎದ್ ನಡಿಯವ, ಊಟ ಮಾಡು. ಅಲ್ಲಿ ಉಣ್ತೀನಿ, ಅಕ್ಕ ಬರ್ಲಿ. ದೊಡವ ಬಂದಿರು, ಉಣ್ತೀನಿ ನಾನು. ಹೋಗಿ ಊಟ ಮಾಡೋದು ನೀನು. ಅಲ್ಲ ಕಣವ, ಹಿಂಗೆ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರ ಚಂದ ಹೇಳು? ಅಕ್ಕ ಅಲ್ಲಿ ನಿಮ್ದಾಗಿದ್ದಾಳ, ನೀನು ಇಲ್ಲಿ ಹಿಂಗಿದ್ದು ಹಿಂಗೆ ಆಡ್ತಾ ಇದ್ರು ನೀನು. ಎದ್ ಬಂದು ಊಟ ಮಾಡ್ದಾನೆ ಬಿಟ್ಟು ಹೆಂಗೆ ಆಡ್ತಾ ಇದೀನಿ ನೋಡು. ನೆನ್ನೆಯಿಂದನೂ ಸರಿಯಾಗಿ ಊಟನೇ ಮಾಡಿಲ್ಲ ನೀನು. ಅಯ್ಯೋ ಮಗ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣವ. ಥೂ, ನಾನು ಎಲ್ಲೆಲ್ಲ ಮದುವೆ ಒಪ್ಕೊಂಡೆ ಕಣ್ ಮಗ. ಯಾಕವ, ಏನಾಗಿದ್ದದು ಅಕ್ಕನಿಗೆ? ಏನು ಕಮ್ಮಿ ಆಗಿದ್ದದು? ಚೆನ್ನಾಗಿತ್ತು, ಸುಮ್ಕಿರು. ಇದಕ್ಕೆ ಗಡಿಯ ನೀನು. ಸರಿ ಬಿಡು. ಯಾಕೋ ಗಂಡು ಯಾಕೋ ಪೆದ್ದ ಕಣ್ ಮಗ. ಏನೋ ಎಂತು ಅಂತ ಅದು ಬೇರೆ ಯತ್ನೆ ಹೋಗದೆ. ಚೆನ್ನಾಗಿ ನೋಡ್ಕೊಂಡರೋ ಇಲ್ವೋ ಗಂಡ? ಯಾ ಅತ್ತೆ ಮಾವ ಯಾರು ಹೆಂಗಾರೆ ಅಲ್ಲಿ ಗಂಡ ಒಬ್ಬ ಸರಿಗಿದ್ರೆ ಸಂಸಾರವೇ ಸರಿ. ಅವನೇ ಯಾಕಂದ್ರೆ ಮದುವೆ ದಿವಸ ಗಂಡು ಭಾಳ ಊದ್ಕೊಂಡಾಗೆ ಇತ್ತು. ಯಾಕ ಕಣೆ ಏನು ಗಿಂಜಾಡೋದು ಏನೋ ಎಂತೋ ಒಂಚೂರು ಅರ್ಥ ಆಯ್ತಾ ಇಲ್ಲ. ಪೆದ್ದ ಬೇರೆ, ನನ್ನ ಮಗಳನ್ನ ಹೆಂಗೆ ನೋಡ್ಕೊಂಡನೋ ಏನೋ ಅಂತ ಅದೇ ಒಂದು ಯತ್ನೆ ಹೋಗದೆ ಕಣ್ ಮಗ. ಮನ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅವ್ವ, ಯತ್ನೆ ಮಾಡಬೇಡ, ಸುಮ್ಮನಿರು. ನೀನು ಹಿಂಗೆ ಯತ್ನೆ ಮಾಡ್ರೆ ಸರ್ ಬಂದದ ಹೇಳು? ಸುಮ್ ಕೂತ್ಕೋ, ಏನೂ ಆಯ್ಕಿಲ್ಲ, ಚೆನ್ನಾಗಿರ್ತದೆ. ಅವ್ವ, ಪಾಪ ಅತ್ತೆ ಎಷ್ಟು ಒಳ್ಳೆಯವರು ಹೇಳು ಬುಂಡಮ್ಮ. ಅಷ್ಟೊಂದು ಒಳ್ಳೆಯವರು, ಸುಮ್ಕಿರವ, ಚೆನ್ನಾಗಿರ್ತದೆ ಕತೆ ಅಕ್ಕ. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ ನೀನು, ಸುಮ್ಕಿರು. ಅಯ್ಯೋ ಕಾಣೆ ಕಣ್ಮಗ, ಅದೇನೋ ಕಾಣೆ ಹೋಗು. ನನಗಂತೂ ಯಾಕೋ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ಮಗ. ನಿಮ್ಮ ಅಪ್ಪ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಬೇಡ ಬೇಡ ಕಣಪ್ಪ, ಬೇಡ, ಮಾಡೋದು ಬೇಡ ಅಂತ ಎಷ್ಟು ಬಡ್ಕೊಂಡ್ರು ಹಿಡ್ದಾಟನೆ ಮಾಡ್ಕೊಂಡು ಮಗಳನ್ನ ಹಂಗೆ ಮದುವೆ ಮಾಡ್ಬಿಟ್ರು. ಇವತ್ತು ನನ್ನ ಮಗಳು ಅಲ್ಲಿ ಏನು ಅನ್ಭವಿಸ್ತಿದ್ದಾಳೋ ಏನೋ ಅಂತ, ಪೆದ್ಗಣ್ಣನ ಕಟ್ಕೊಂಡು ಹೆಂಗೋ ಅನ್ವಸತ್ತಿದ್ದಾಳೋ ಏನೋ. ಅಕ್ಕ ಅಚ್ಚುಕಟ್ಟಾಗಿರ್ತಾಳೆ, ಸುಮ್ಮನಿರು ನೀನು. ಒಳ್ಳೆ ಚೆನ್ನಾಗಿ ಯತ್ನೆ ಮಾಡೋದು ಕಲ್ತಿದ್ದಿ ನೀನು. ಯತ್ನೆ ಮಾಡೋದಲ್ಲ, ನಮ್ಗೊಳ ತಲೆ ತಿಂತೀಯ ಕಣವ ನೀನು. ನಮ್ಗೆ ತಾನೇ ಹೆಂಗೆ ನೆಮ್ಮದಿ ಸಿಕ್ಕೋದು ನೀನು ಹಿಂಗೆ ಆಡಿದ್ರೆ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಕಾಣಕಂತ ಹೋಗವ, ಅದೇನು ಕರ್ಮ ಹೊತ್ತಾಗೆ. ಏನು ಆಯ್ಕಿಲ್ಲ, ಸುಮ್ಮನಿರೋ. ಯಾಕವ ಹಿಂಗೆ ಅಡಿಯ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು, ಸುಮ್ ಕೂತ್ಕೋ. ಏನು ಆಯ್ಕಿಲ್ಲ, ಅಕ್ಕ ಚೆನ್ನಾಗಿರ್ತಾಳೆ ಕಣವ. ನನ್ನ ಮಾತು ನಂಬು ನೀನು, ಸುಮ್ಕಿರು ನೀನು. ಯತ್ನೆ ಮಾಡಿ, ನೀನು ಯತ್ನೆ ಮಾಡೋದಲ್ಲ, ನಮಗೂ ಯತ್ನೆ ಮಾಡಿಸ್ತೀಯ ಕಣವ. ಹೋಗು, ನಾವು ಊಟ ಮಾಡಕ್ಕಿಲ್ಲ. ಹೋಗ್ ಮಗ, ಸುಮ್ಮನೆ ಊಟ ಮಾಡೋದು. ನಾನು ಊಟ ಮಾಡ್ತೀನಿ ಹೊಟ್ಟಸ್ತಾಗ. ಹೋಗ್ ಬಗ್ಗೆ, ಸುಮ್ಮನೆ ನನಗೆ ವಾಪಸ್ ಬಿಡೋ ನೀನು. ನೀನು ಎದ್ ಬಾ, ನೀನು ಊಟ ಮಾಡ್ದಾನೆ ಹೆಂಗೆ ಊಟ ಮಾಡಾನೆ? ನೀನು ಮಾತ್ರ ಉಣಕಿಲ್ಲ ಅಂತೀಯ, ನಾವು ಉಣ್ಕ ಕುತ್ಕೊಬಿಡ್ತೀನಿ ಬಾ. ನನ್ಗೆ ಎಷ್ಟು ಬೇಜಾರಾಕಿಲ್ಲ. ಅಕ್ಕ ಚೆನ್ನಾಗೇ ಇರ್ತಾಳೆ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಬವ್ವ ಎದ್ದಿ. ಏನವ, ಏನಂತೆ? ನೋಡ್ದಡವ ಇಲ್ಲಿ ಅಕ್ಕನ ಬಗ್ಗೆ ಯತ್ನೆ ಮಾಡ್ಕೊಂಡು ಊಟ ಉಂಡಂಗೆ ಹೆಂಗ್ ಕುಂತದೆ ಹೂವ ಅಂತ. ಅಯ್ಯೋ ನೇ, ಅವಳ ಬಗ್ಗೆ ಏನು ಯತ್ನೆ ಮಾಡಿಯೇ? ಆ ಚಿಂದಂತ ಅತ್ತೆ ಸಿಕ್ಕಾಳು ನಡ್ನೆ. ಗಂಡಂದ ಹೆಂಗಾರ ಅಲ್ಲಿ ಗಂಡ ಒಂಚೂರು ಪೆದ್ದ ಅಂತ ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಮಗ. ಎಷ್ಟು ಒಳ್ಳೆ ಒಳ್ಳೆ ಅತ್ತೆ ಗೊತ್ತನೆ ಅವಳು ಪಾಪ. ಆ ಕೈಯಾರ ಅವಳೆ ಕಾಸು ಕೊಟ್ಟು ಮಾಡ್ಕೊಂಡು ಹೋಗ್ತಿರೋ. ಬೇರೆಯವರಾಗಿದ್ರೆ ಎಷ್ಟು ಒಡವೆ ವಸ್ತ್ರ ಮಾಡಿಸಿದ್ಲು. ಯಾರು ಮಾಡಿಸ್ತಿದ್ರು ಹಂಗೆ? ರಾಣಿ ರಾಣಿ ಹಂಗಿರ್ತಾಳೆ, ತಲೆಗೆಡ್ಸ್ಕೊಬೇಡ. ನಡಿ ನೀನು, ಹೋಗಿ ಎದ್ದು ಊಟ ಮಾಡೋಗ್ ನಡಿ. ಯತ್ನೆ ಮಾಡ್ಕೊಂಡು ಕೂತ್ಕೊಳ್ವೆ ನೀನು, ಮಾಡೋ ಕೆಲಸ ಇಲ್ಲ ಕಣ ನಿನ್ಗೆ. ಹಂಗಲ್ಲ ಕನಕ, ಅವನು ಹುಡ್ಗ ಪೆದ್ದ ಅಂತ ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕನಕ, ಏನೋ ಎಂತೋ ಅಂತ. ಆಳ ನಿನ್ನ ಮೈದ ನನ್ನ ಮಾತ ಕೇಳಲಿಲ್ಲ. ಏನೋ ಉರುಕ್ತು ದೊಂಕ್ತು ಯಾರು ಹಣೆ, ಅದೇ ಒಂದು ಯತ್ನೆ ಆಯ್ತಾ ಕುಂತದೆ. ಯಾವ ಯತ್ನೆನೂ ಮಾಡಬೇಡ, ಏನು ಮಾಡಬೇಡ ಮಗ, ಸರಿಯಾ? ಸುಮ್ ಬಾಯ ಮುಚ್ಕೊಂಡು ಇರೋದ್ ಕಲಿ ನೀನು. ಎದ್ ನಡಿನೇ, ಊಟ ಮಾಡು. ಅವೇನು ಯತ್ನೆ ಮಾಡ್ಕೊಂಡು ಕೂತ್ಕೊಳ್ಳಿವೆ, ಚೆನ್ನಾಗಿರ್ತಾಳೆ ಕಣ ಅವಳು. ಪಾಪ ಅಮ್ಮ ಅಷ್ಟೊಂದು ಒಳ್ಳೆ, ಅವಳು ಕಷ್ಟ ಸುಖ ನೋಡಿರೋಳೆ ಕತ್ ನಡಿಯವ. ಅವಳು ಪೆದ್ದನ್ ಗಂಡನ್ ಕಟ್ಕೊಂಡು ಹೆಂಗ್ ಬದುಕು ಬಾಳೆ ಹೆಂಗ್ ಕಟ್ಟಿದಳು, ಹೆಂಗ್ ಕಟ್ಟಿದಳನೆ. ಈ ಖಾಲಿ ಪೋಲಿ ಆಗಿದ್ರೆ ಹೆಂಗ್ ಮಾಡಕ್ಕಾಯ್ತಿತ್ತ? ಹೇಳ್ಕೊಡ್ತಾಳೆ ನಡಿ ಅವಳೆಯ.
ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಅವಳೇ ಹೇಳ್ಕೊಡ್ತಾಳೆ. ನೀನು ಯಾಕೆ ತಲೆಗೆಡ್ಸ್ಕೊಂಡಿವ? ಸುಮ್ಮನಿರೋದು ಕಲಿನೆ, ಎಲ್ಲ ಒಳ್ಳೇದಾಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಅವಳೇ ತಿಳುವಳಿಕೆ ಹೇಳ್ಕೊಡ್ತಾಳೆ. ಸುಮ್ಮನಿರ್ನ ಯಾಕೆ ತರ್ಗರ್ಸ್ಕೊಂಡು ನೀನು? ಅಯ್ಯ, ನೀನು ಒಳ್ಳೆ ಸರಿ ಬಿಡು. ಇಂಥಳು ಒಪ್ಪೆಡ್ದಾಗಿತ್ತು ನೀನು. ಯಾಕೆ ಒಪ್ಕೊಂಡೆ ಮದುವೆ ಮಾಡಕ್ಕೆ? ನಾ ಮಾಡೋದಿಲ್ಲ ನನ್ನ ಮಗಳನ್ನ ಅನ್ಬೇಕಾಗಿತ್ತು ನೀನು. ಯಾಕೆ ಒಪ್ಕೊಂಡೆ? ಒಪ್ಕೊಳ್ಳೋದು ಒಪ್ಕೊಬಿಟ್ಟು ಈಗ ಆಡ ನೋಡಿ ಹೆಂಗಾಡ್ತಾ ಕುಂತಾಳೆ ಅಂತ. ಓ, ಒಪ್ಕೊಂಡೆ. ನಿನ್ನ ಮೈದ ಬಲವಂತ ಮಾಡ್ತೀನಲ್ಲ ಅದಕ್ಕೆ. ಏನು ಹೇಳಿದ ಮಾತು ಕೇಳೋಣಕ ಅವತ್ತೇ ಬಂದಿಸ್ಲಿ ನಾನು ಹೇಳ್ದೆ ಕನಕ. ನನಗೆ ಗೊತ್ತಾದ್ಮೇಲೆ ಹುಡುಗ ಪೆದ್ದ ನನ್ನ ಮದುವೆ ಮಾಡಕ್ಕೆ ಅಂದ್ಬಿಟ್ಟು ಹೇಳಿಲ್ವಾ? ಬಾಯಿ ಮುಚ್ಕೊಂಡಿರು ನೀನು, ಹಂಗೆ ಹಿಂಗೆ ಅನ್ಕೊಂಡು ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಇವತ್ತು ನನ್ನ ಮಗಳನ್ನ ಮಾಡ್ಬಿಟ್ಟ ಪೆದ್ದನ್ಗೆ. ಅವಳು ಅದೇನು ಅನ್ವ ಸತ್ತ ಕೂತಿದ್ದಾಳೆ ಏನೋ ನನ್ನ ಮಗಳು. ಹೋಗತ್ತಾಗೆ, ನಮಗೆ ನೆಮ್ಮದಿ ಅನ್ನೋದಿಲ್ಲ ಕತೆ. ಸುಮ್ಕಿರ್ನ ಚೆನ್ನಾಗಿರ್ತಾಳೆ ಅಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಹೋಗು ಹೋಗ್ ಮಗ, ಇಕ್ಕ ಬಂದ್ಕೊಡು ಊಟವೇ. ಆಮೇಲೆ ಉಣ್ತೀನಿ, ಸುಮ್ಕಿರು. ಹೋಗ್ತಾ ಕೊಡು ಹೋಗವ. ಇಲ್ಲ ಕತೆ, ಆಮೇಲೆ ಉಣ್ತಿ ತಾಡಕ. ಯಾಕೋ ಒಂಥರ ಬೇಜಾರು ಕನಕ ನನಗೆ, ಮನ್ಸಿಗೆ ನೆಮ್ಮದಿ ಅನ್ನೋದಿಲ್ಲ. ಆ ಭಗವಂತ ನನಗೆ ಯಾಕೆ ಹಿಂಗೆ ಶಿಕ್ಷೆ ಕೊಟ್ಬಿಟ್ನು? ನನ್ನ ಮಗಳಿಗೆ ಆಳ್ಮರಿ ಮುಂಡೆ ಮಕ್ಕಳು ಚಾಡಿ ಹೇಳಿ ಹೇಳಿ ಮೂಲ ರಾಕ್ಷಸದವ್ರು ಹುಟ್ಟವಳೆ ಅನ್ಕೊಂಡು ಹೇಳಿ ಹೇಳಿ ಚೆನ್ನಾಗಿರೋ ಗಂಡುಗಳು ಬರೋಕ್ಕೆ ಬಿಡ್ನಿಲ್ವಲ್ಲಕ್ಕ. ಇವತ್ತು ಪೆದ್ ಗಂಡನ್ ಕಟ್ಕೊಂಡು ನನ್ನ ಮಗಳು ಎಷ್ಟು ಅನ್ವಾಸ ಕೂತಿದ್ದಾಳೆ ಏನೋ. ಮದುವೆ ದಿವಸ ಏನೋ ಊದ್ಕೊಂಡಾಗಿದ್ನಲ್ಲಕ್ಕ, ಅವ್ನಿಗೆ ಏನಕ್ಕ ಓದ್ಕೊಂಡಿತ್ತು? ಹಂಗೆ ಊದ್ಕೊಂಡಿದ್ನಲ್ಲ, ನನಗೆ ಎದುರ್ಕಾಯ್ಕಿಲ್ವ? ನೀನು ಹೇಳ್ತೀಯ ತಿರ್ಗವ ಏನೋ ಎಂತೋ ಅಂತ. ಗಂಡು ಎಡ್ತು ಒಂದಿಲ್ಲ ಅಂದ್ರೆ ಏನು ಮಾಡೋದಕ್ಕ? ಏನು ಮಾಡೋದು ಹೇಳು? ಯಾಕೋ ನನ್ನ ಮಗಳನ್ನ ನೋಡಂಗಾಗದೆ ಕನಕ. ಈಗೇನು ಹೋಗ್ಬಿಟ್ಟು ಬರೋದು ನಡಿಯವ, ಹೋಗಿ ನೋಡ್ಕೊಂಡೆ ಬರೋಕಾಯ್ತದ ನಡಿ. ಬರ್ಬೇಡಿ ಅಂತ ಹೇಳಿದಾರ ಅವರು. ನಡ್ನೆ ಆಯ್ತು, ನಿನ್ನ ಮನ್ಸಿಗೆ ಯಾಕೋ ಸಮಾಧಾನ ಇಲ್ವೇನೋ? ಹೋಗಿ ನೋಡ್ಕೊ ಬರಕಾಯ್ತದೆ. ಓಡೆ ಊಟ ಉಣ್ಕೊಂಡೆ, ಊಟ ಉಣ್ಕೊಂಡು ಸ್ಯಾರಿಗೆಲ್ಲ ಉಟ್ಕೊಂಡೆ ಹೋಗದ. ಉಣ್ಕತ್ ಕರ್ಕೊಂಡು ಹೋಗ್ದಡವ. ಏನೊಳ ಜೀವ ತೆಗಿತಾ ಕೂತದೆ. ಅಡೆ ಮಗ, ನೀನು ಓಟ್ ಬರೋದು ಅಪ್ಪನ ನೋಡಕ್ಕೆ ನೀನು. ಎಲ್ಲ ಹೋಗ್ಬಿಟ್ರೆ ಅಪ್ಪನಿಗೆ ಇಟ್ಟು ಮಾಡಿ ಕರ್ಯಾರ ಇಲ್ಲಿ. ಅವ್ರ ಅಪ್ಪಂಗೆ ಊಟ ಗಿಟ ಅಡ್ಗೆ ಗಿಡ್ಗೆ ಮಾಡಿಕ್ಲಿ ನಡಿ, ಹೋಗ್ಬಿಟ್ಟು ಬರೋದ. ಸರಿ ನಡಿ ಮತ್ತೆ, ಹೋಗ್ಬಿಟ್ಟು ಬರೋದ. ಮುಂದಾಗ ಊಟ ಮಾಡ್ಕೊಂಡೆ ನೀನೀಗ ಊಟ ಮಾಡ್ಕೊಂಡು ರೆಡಿ ಆಡಿ ಹೋಗದ. ಇಲ್ಲಕ್ಕ ನಡಿ, ಹೋಗ್ಬಿಟ್ಟು ಬಂದ್ಬಿಡದ. ಅಲ್ಲಿ ಗಂಟೆ ಹಸ್ಕೊ ಹೋದಿನೇ. ಇವಳಳೆ ಸರಿ ಕದ್ ಬಿಡು, ಊಟ ಮಾಡ್ಕವ ಹೋಗಾಯ್ತದೆ. ಅಯ್ಯೋ ಮಗ, ಯಾವತ್ತಿದ್ರು ಹೆಣ್ಮಕ್ಳು ಅಂತ ಹುಟ್ಟಾಗ್ಲೇ ಮುಗೀತು. ಅವು ಕಂಡೋರ್ ಮನೆಗೆ ಹೊರ್ತು ನಮ್ಮ ಮನೆಗಲ್ಲ. ಸಾಕ್ಬೇಕು, ಸಲುಬೇಕು, ಮುಗೀತು. ಮದುವೆ ಮಾಡಿಕೊಟ್ಟೆ ಕೊಟ್ಟೆ ಕೂಲ್ಕೋರ್ಗು ಏನೋ ತಾಯಿ ಅನ್ನೋದು ಮನ್ಸಲ್ಲಿ ಇರ್ತದೆ. ತಾಯಿ ಪ್ರೀತಿ ಮಕ್ಳ ಮೇಲೆ ಇದ್ದೇ ಇರ್ತದವ. ಹಂಗೆ ಅನ್ಕೊಂಡು ಅವ್ರ ಸಂಸಾರದ ಮೇಲೆ ನೀನು ಹಿಂಗೆ ಆಡ್ಕೊಂಡು ಅವ್ರ ಮೇಲೆ ಪರಿಣಾಮ ಬೀರೋದು ಬೇಡ. ಅಲ್ಲೂ ಅಷ್ಟೇ, ಸಪ್ಕಿರೋದು, ಬೇಜಾರು ಮಾಡ್ಕೊಳ್ಳೋದು ಹಿಂಗೆಲ್ಲ ಮಾಡ್ಕೋಬೇಡ. ಅವ್ರ ತಾನೇ ಏನು ಅನ್ಕೊಳಕಿಲ್ಲ ಅಮ್ಮರು. ನೋಡು, ಏನು ಕಮ್ಮಿ ಆಗಿದೆ, ನಾವು ಏನು ಕಮ್ಮಿ ಮಾಡಿದಾವೆ, ಇವ ಅಮ್ಮ ಹಿಂಗೆ ಊದ್ಕೊಂಡವಳೆಲ್ಲ ಅನ್ನಕ್ಕಿಲ್ವಾ? ಸರಿಯಾ, ಹೋಗ್ಬೇಕು, ನೋಡ್ಕೋಬೇಕು. ಹೋದ್ರ ತೊಳಗ್ಬಿಟ್ಟು ಬಂದ್ಬಿಡಕ್ಕಾಯ್ತು ನಡಿ ಮಾರ್ನಾಗೆ. ಇನ್ನೇನು ಮಾತಾಡ್ಸ್ಕೊ ಕತ್ತಾಡ್ಸ್ಕೊ ನಿನ್ನ ಮಗಳನ್ನ ಬಾ ನೋಡೋದು ನಡಿ. ಅಲ್ಲೇ ಗೊತ್ತಾಯ್ಕಿವ ಅವ್ರ ವಾತಾವರಣ ಹೆಂಗಿದಾರು ಏನೋ ಅಂತ. ಇನ್ನು ಇದ ಬೇರೆ ಎಲ್ಲಿ ಹೋಗಿದಾರ ಕಾಣೆ ಕನಕ ಕೇಳ್ಕೊಂಡಾರು ಹೋಗೋದಂದ್ರೆ, ಅಯ್ಯೋ ಅಷ್ಟೊತ್ತಿಗೆ ಬರ್ತದಲ್ಲ, ಕೇಳ್ಕೊಂಡು ಹೋಗಕ್ಕಾಯ್ತದ, ಹೋಗು, ತಲೆಗೆಡ್ಸ್ಕೊಬೇಡ. ಸರಿ ಕನಕ, ಆಯ್ತು. ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇನ್ನೊಂದು ಸಮಾಚಾರ? ಅಯ್ಯೋ, ನನ್ನ ತಂಗಿ ಯತ್ನೆ ಮಾಡ್ತಾ ಕುಂತಾವಳೆ, ಮಗಳನ್ನ ಮದುವೆ ಮಾಡಿ ಕಳ್ಸ್ಬಿಟ್ಟೆ ಪೆದ್ದನ್ಗೆ. ಏನೋ ಎಂತೋ ಹೆಂಗ್ ನೋಡ್ಕೊಂಡಿದಾರೋ ಏನೋ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊಂಬಿಟ್ಟವಳೆ. ಅದಕ್ಕೆ ಹೋಗಾರ ನೋಡ್ಕೊ ಬರೋದ ಅಂತ. ಅವಳು ಸಮಾಧಾನ, ಅವಳು ಮುನ್ಸ್ಕಾರ ಸಮಾಧಾನ ಅಲ್ಲಿ. ಅದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀವಿ. ಅಯ್ಯೋ, ಏನು ಮಾಡಿರಿ? ಪೆದ್ದ ಅಂದ್ರೆ ಇನ್ನೇನು ಮಾಡೋಕ್ಕಾಗದು? ಹಣೆ ಬರ್ ಕೊನೆಯಾರು ಆ ಭಗವಂತ ಬೇರೆ ಬರ್ತ್ ಕಳ್ಸಿರ್ತಾರೆ, ಇಂಥವ್ರಿಗೆ ಇಂಥವ್ರು ಯಾಬೇಕು ಅಂತ. ತಪ್ಪಿಸ್ಕೊಳಕ್ಕದ ಹೇಳಿ ನೀವೇ? ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅವಳ ದಿಗ್ಲು ನನಗೆ ಅರ್ಥ ಆಯ್ತದೆ. ಈಗ ಎತ್ತ ತಾಯಿ ಅವಳಿಗೂ ಮನ್ಸ್ಗೆ ಇದಾಯ್ಕಿಲ್ವಾ? ಹೆಂಗಾರೆ ಅಲ್ಲಿ ಒಟ್ಗಾರ ಅತ್ತೆ ಭಾಳ ಒಳ್ಳೆಯವಳು. ಸುಮ್ಮನೆ ಹೇಳೋದಲ್ಲ ಬುಂಡಮ್ಮ, ಭಾಳ ಒಳ್ಳೆಯವಳು. ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಭರವಸೆ ನನ್ಗದೆ, ನಂಬಿಕೆನೂ ಅದೇ. ಇವಳೆ ಹೆಂಗೆ ಆಡ್ತಾ ಕುಂತಾಳೆ ಕಣಪ್ಪ, ಏನು ಮಾಡಿರಿ? ಅದಕ್ಕೆ ಯಾಕೋ ಭಾಳ ನೋಡಂಗಾಗ್ಬಿಟ್ಟಿದಂತೆ ನನಗೂ ಹಂಗೆ ಅನಿಸ್ತದೆ. ಹೋಗಿ ನೋಡ್ಕೊಂಡು ಬರ್ತೀವಿ ಕಣ್ರಪ್ಪ. ಸರಿ ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.